ಒಂದಲ್ಲ, ಎರಡಲ್ಲ, ಮೂರಲ್ಲ, ಐದು leggings just at thousand rupees. ಅದ್ರ ಜೊತೆ ಸಮ್ ಎಕ್ಸೈಟಿಂಗ್ ಗಿಫ್ಟ್ಸ್.
ಹೌದು, ಎಲ್ಲಿ ಅಂತನಾ? ನಮ್ಮ ಹಾಸನದ
ಸುಧನ್ಯ ಫ್ಯಾಷನ್ಸ್. ಲೊಕೇಶನ್ ಬಂದು ಮಹಾಲಕ್ಷ್ಮಿ ಕಾಂಪ್ಲೆಕ್ಸ್, ಬಿ ಕಾಟಿಹಳ್ಳಿ ಸರ್ಕಲ್, ಅರಸೀಕೆರೆ ರೋಡ್, ಹಾಸನ. ಇವರ ಶಾಪ್ ಫೋರ್ತ್ ಇಯರ್ ಆನಿವರ್ಸರಿ ಆಗಿರೋದ್ರಿಂದ ಸಾಕಷ್ಟು ಆಫರ್ಸ್ ಗಳು ಅವೈಲೇಬಲ್ ಇದೆ. ಮೊದಲಿಗೆ ಇವ್ರದೇ ಆದಂತಹ ಬ್ರಾಂಡ್ ಲೆಗ್ಗಿನ್ಸ್ ನ ಲಾಂಚ್ ಮಾಡಿದ್ದಾರೆ thirty six different colours.
with
Thousand rupees ಗೆ ನಾಲ್ಕು branded office wear kurtis with pocket ಸಿಗ್ತಾ ಇದೆ.
ಇದೆ.
Thousand six ninety nine M R P branded office wear ಎಲ್ಲ ಅಂತಂದ್ರೆ two piece set just at five fifty rupees ಗೆ ಸಿಗ್ತಾ ಇದೆ.
ಹಾಗೆ
With rich look embroidery kurtis just at nine hundred rupees ಗೆ ಮೂರು ಕುರ್ತೀಸ್ ನ ಕೊಡ್ತಾ ಇದ್ದಾರೆ. Also premium kurtis, lengthy kurtis ಎಲ್ಲ just at three fifty rupees ಇಂದ ಫೋರ್ ಫಿಫ್ಟಿ ರುಪೀಸ್ ಗೆ ಸಿಗ್ತಾ ಇದೆ. ಇನ್ನ ಪಾರ್ಟಿ ವೇರ್ ಸೆಟ್ಸ್ ನೆಲ್ಲ ಒಳ್ಳೆ ಡಿಸ್ಕೌಂಟ್ ಪ್ರೈಸಸ್ ಅಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಯಾವ ಯಾವ ವೆರೈಟೀಸ್ ತಾನೇ ಇಟ್ಟಿಲ್ಲ ಹೇಳಿ? Co-ord sets, pure cotton sets, Naira sets, umbrella kurtis, Alia cut, fancy frock model kurtis, sharara ಹಾಗೆ single designer wear kurtis and what not. ನಂಗಂತೂ ಹಾನೆಸ್ಟ್ಲಿ ಎಲ್ಲ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಯ್ತು. ಈ ಶಾಪ್ ಅಲ್ಲಿ ನೀವೇನಾದ್ರೂ ತ್ರೀ ತೌಸಂಡ್, ಫೈವ್ ತೌಸಂಡ್ ಹಾಗೆ ಟೆನ್ ತೌಸಂಡ್ ತನಕ ಏನಾದ್ರೂ ಶಾಪ್ ಮಾಡಿದ್ರೆ ನಿಮ್ಗೆ ಎಕ್ಸೈಟಿಂಗ್ ಗಿಫ್ಟ್ಸ್ ಕೂಡ ಕೊಡ್ತಾ ಇದ್ದಾರೆ. ಆಲ್ಸೋ ಆನ್ಲೈನ್ ಪರ್ಚೇಸಿಂಗ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಇಷ್ಟ ಆಗಿರೋ ಬಟ್ಟೆನ ಸ್ಕ್ರೀನ್ ಶಾಟ್ ತೆಗೆದು ಅವರ ಇನ್ಸ್ಟಾಗ್ರಾಮ್ ಪೇಜ್ ಹ್ಯಾಂಡಲ್ಗೆ ಅಥವಾ ಇಲ್ಲಿ ಕಾಣಿಸ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿದ್ರೆ ಸಾಕು, ನಿಮ್ಗೆ ಬಟ್ಟೆ ಕಳ್ಸಿಕೊಡ್ತಾರೆ. And shipping is available all over Karnataka. ಕೇಳಿದ್ರಲ್ಲ ಹಾಗೆ ನೋಡಿದ್ರಲ್ಲ, ಈ ಗಿಫ್ಟಿಂಗ್ ಆಫರ್ಸ್ ಎಲ್ಲ ಜಾಸ್ತಿ ದಿನ ಇರೋದಿಲ್ಲ. ಟ್ವೆಂಟಿ ಫೋರ್ತ್ ಆಗಸ್ಟ್ ಇಂದ ಟ್ವೆಂಟಿ ನೈನ್ತ್ ಆಗಸ್ಟ್ ತನಕ ಅವೈಲೇಬಲ್ ಇರುತ್ತೆ. ಇನ್ನು ಅವ್ರ ಶಾಪ್ ಅಪ್ಡೇಟ್ಸ್ಗಾಗಿ ಸುಧನ್ಯ ಫ್ಯಾಷನ್ ಹಾಸನ್ ಪೇಜ್ ನ ಫಾಲೋ ಮಾಡಿ.